ನಾಚಿಕೆ ಆಗಲ್ವಾ ನಿಮ್ಗೆ ಅನಿಲ್ ಚಿಕ್ಕಮಾದವ್ರೆ? ನೀವು ಶಾಸಕ ಸ್ಥಾನಕ್ಕೆ ನಿಜವಾಗ್ಲೂ ಪ್ರಾಮಾಣಿಕವಾಗಿದ್ರೆ, ನೀವು ನಿಜವಾಗ್ಲೂ ಪ್ರಾಮಾಣಿಕ ರಾಜಕಾರಣಿ ಆದ್ರೆ, ನಿಮ್ಮ ತಂದೆಯವ್ರನ್ನ ಹೆಸರು ಉಳಿಸ್ಬೇಕಾಗಿದ್ರೆ, ಸಂವಿಧಾನದ ಬಗ್ಗೆ ನಿಮಗೆ ಗೌರವ ಇದ್ರೆ, ನಿಮ್ಮ ಕ್ಷೇತ್ರದ ಮತದಾರರ ಮೇಲೆ ನಿಮಗೆ ಪ್ರೀತಿ ವಿಶ್ವಾಸ ಇದ್ರೆ, ಅವರ ಒಳಿತಾಗಾಗಿ ನೀವು ರಾಜಕಾರಣ ಪ್ರವೇಶ ಮಾಡಿರೋದೇ ಆದ್ರೆ ಹನ್ನೆರಡನೇ ತಾರೀಕು ಬಂದ್ಬಿಡಿ. ಅಧಿಕಾರಿಗಳು ಪ್ರತಿಯೊಂದು ದಾಖಲಾತಿಗೂ ತೋರಿಸ್ತಾರೆ. ಇದೊಂದೇ ಅಲ್ಲ, ಎಂಟು ಎಕರೆ ಮೂವತ್ತು ಕುಂಟೆ ಒಂದೇ ಅಲ್ಲ. ಅನಿಲ್ ಚಿಕ್ಕಮಾದವರು ನಿಜವಾಗ್ಲೂ ಪ್ರಾಮಾಣಿಕ ರಾಜಕಾರಣಿ ಆಗಿದ್ರೆ, ಪ್ರಾಮಾಣಿಕ ರಾಜಕಾರಣಿ ಅಲ್ಲ ಇದು. ಮೊದಲನೇದಾಗಿ ಕಬಿನಿ ಜಲಾಶಯಕ್ಕೆ ಸಂಬಂಧಪಟ್ಟಂಗೆ ಹೋರಾಟ ಮಾಡೋದಕ್ಕೆ ಒಂದು ದೊಡ್ಡ ಜಯ ಸಿಕ್ಕಿದೆ. ನಮ್ಮ ಸುದ್ದಿವನ್ ಮಾಧ್ಯಮದಲ್ಲಿ ನಿರಂತರವಾಗಿ ಸುಮಾರು ಎರಡು ಮೂರು ತಿಂಗಳಿಂದ ಪ್ರಸಾರ ಮಾಡಿರೋದ್ರಿಂದ ಎಚ್ಚೆತ್ತುಕೊಂಡ ಅಧಿಕಾರಿಗಳು, ನಮ್ಮ ಹೋರಾಟಕ್ಕೆ ಮನ್ನಣೆ ಕೊಟ್ಟಂಥ ಅಧಿಕಾರಿಗಳು, ಏನು ನಾವು ಎಚ್ ಡಿ ಕೋಟೆ ತಾಲೂಕು ತಹಶೀಲ್ದಾರ್ ಅವ್ರಿಗೆ ಕರೆ ಮಾಡಿ ಒಂದು ಸಂದೇಶವನ್ನು ರವಾನೆ ಮಾಡಿರೋದ್ರಿಂದ ಅವರಿಗೆ ಬೆಂಬಲವಾಗಿ ನಾವು ಇರ್ತೇವೆ. ಯಾವುದೇ ಕಾರಣಕ್ಕೂ ಯಾವುದೇ ಮುಲಾಜಿಗೂ ಹೆದರದೇನೆ ನೀವು ತೆರವುಗೊಳಿಸಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ವಿ ಹಾಗೂ ಮನವಿಯನ್ನು ಮಾಡಿ ಬೆಂಬಲವನ್ನು ಸಹ ಸೂಚಿಸಿದ್ವಿ. ನಾವು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡೋದೇ ಅಲ್ಲ, ಬೆಂಬಲವೂ ಸಹ ನಾವು ಸೂಚಿಸ್ತೇವೆ. ನಿಮ್ಮ ಪರ ನಾವು ನಿಲ್ತೇವೆ. ಅಕ್ರಮ, ಅನ್ಯಾಯ, ದೌರ್ಜನ್ಯಗಳು, ಅತ್ಯಾಚಾರಗಳ ವಿರುದ್ಧ ದಕ್ಷ ಪ್ರಾಮಾಣಿಕ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಮುಂದೆ ಬರಬೇಕು ಅನ್ನೋದೇ ನಮ್ಮ ಹೋರಾಟಗಾರರ ಆಸೆ. ಆದರೆ ಎಚ್ ಡಿ ಕೋಟೆಗೆ ಸಂಬಂಧಪಟ್ಟಂಗೆ ಏನು ಕಬಿನಿ ಜಲಾಶಯದ ಹಿನ್ನೀರಲ್ಲಿ ಸುಮಾರು ಸರ್ವೆ ನಂಬರ್ ಇಪ್ಪತ್ತರಲ್ಲಿ ಎಂಟು ಎಕರೆ ಮೂವತ್ತು ಕುಂಟೆ ಅಕ್ರಮ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ತಹಸೀಲ್ದಾರ್ ಅವರಿಗೆ ಮನವಿ ಮಾಡಿದ ತಕ್ಷಣ ಈ ತಿಂಗಳು ಹನ್ನೆರಡನೇ ತಾರೀಕಿಗೆ ನೋಟಿಸನ್ನು ಇಶ್ಯೂ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಯಾವುದೇ ಮುಲಾಜಿಗೂ ಒಳಗಾಗ್ದೇ ತೆರವುಗೊಳಿಸಬೇಕು, ಇದು ಸರ್ಕಾರಿ ಸುಭದ್ರಿಗೆ ನಾವು ವಹಿಸ್ಕೊತೀವಿ ಅಂತ ನೋಟಿಸ್ ಜಾರಿ ಮಾಡಿರೋದ್ರಿಂದ ಎಚ್ ಡಿ ಕೋಟೆ ತಾಲೂಕಿನ ತಹಸೀಲ್ದಾರ್ ಅವರಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ, ನಮ್ಮ ಸುದ್ದಿವನ್ ಮಾಧ್ಯಮದಿಂದ ಹೃದಯಪೂರ್ವ ನಮನಗಳನ್ನ ಸಲ್ಲಿಸುವುದರ ಮೂಲಕ ನಮ್ಮ ಬೆಂಬಲವನ್ನು ವ್ಯಕ್ತಪಡಿಸ್ತೇವೆ. ನಿಮ್ಮ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಪರ ನಾವು ಇರ್ತೇವೆ ಅಂತ ಸತ್ಯ ಸಾಬೀತಾಗಿದೆ. ಈಗೇನು ಕಬಿನಿ ಜಲಾಶಯದ ಹಿನ್ನೀರಲ್ಲಿ ಬರೀ ಎಂಟು ಎಕರೆ ಇಪ್ಪತ್ತು ಕುಂಟೆ ಅಲ್ಲ, ಸುತ್ತಮುತ್ತ ಹಿನ್ನೀರಲ್ಲಿ ಯಾರೆಲ್ಲ ಅಕ್ರಮ ಪ್ರವೇಶ ಮಾಡಿದರೆ ಪ್ರತಿಯೊಂದಿಗೂ ಸಹ ತೆರವುಗೊಳಿಸಬೇಕು, ಪ್ರತಿಯೊಂದು ಸಹ ಸರ್ಕಾರ ವಹಿಸ್ಕೋಬೇಕು, ಸರ್ಕಾರದ ಸುಭದ್ರಿಗೆ ತಗೋಬೇಕು ಅಂತ ನಾವು ಆದೇಶವನ್ನು ಕೊಟ್ಟಿದ್ದೇವೆ, ಎಚ್ಚರಿಕೆಯನ್ನು ಕೊಟ್ಟಿದ್ದೇವೆ, ಮನವಿಯನ್ನು ಮಾಡಿದ್ದೇವೆ. ಈ ಮನವಿಗೆ ನಮ್ಮ ತಹಸೀಲ್ದಾರ್ ಆದಂಥ ಶ್ರೀನಿವಾಸ್ ಅವರು ಭಾಳ ಗಂಭೀರವಾಗಿ, ಭಾಳ ಜಾಗೃತರಾಗಿ ಮಧ್ಯಪ್ರವೇಶ ಮಾಡಿ ಎಲ್ಲರಿಗೂ ನೋಟಿಸು ಜಾರಿ ಮಾಡಿರೋದು ತುಂಬ ಸಂತೋಷದ ವಿಷಯ. ಇದೇ ರೀತಿ ಕರ್ನಾಟಕದ ಯಾವುದೇ ಮೂಲೆ ಮೂಲೆಗಳಲ್ಲಾಗಲಿ ಈ ನೆಲ ಜಲ ಭಾಷೆಗಂತ ಬಂದಂಥ ಸೇವಕರು, ನಮ್ಮ ರಾಜಕಾರಣಿಗಳು ಸೇವಕರು, ನಮ್ಮ ಸೇವಕರು ಯಾವತ್ತಿದ್ರು ನಮ್ಮ ಸೇವಕರೇ. ನಾವು ನಿಜವಾದ ಮಾಲೀಕರು, ನಾವು ಓಟ್ ಹಾಕಿ ನಿಮ್ಮನ್ನ ಗದ್ದಿಗೆಗೇರಿಸಿರೋದು ನಿಜವಾದ ಮಾಲೀಕರು ನಾವು, ನೀವಲ್ಲ. ನಿಜವಾಗ್ಲೂ ಅಕ್ರಮದ ವಿರುದ್ಧ, ಅನ್ಯಾಯದ ವಿರುದ್ಧ, ಅಕ್ರಮಗಳ ವಿರುದ್ಧ, ದೌರ್ಜನ್ಯಗಳ ವಿರುದ್ಧ, ಅತ್ಯಾಚಾರಗಳ ವಿರುದ್ಧ ಯಾರು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾರೆ ಅಂತ ಹೋರಾಟಗಾರರಿಗೆ ಕರ್ನಾಟಕದ ಮೂವತ್ತು ಜಿಲ್ಲೆಯಲ್ಲೂ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸ್ತೇವೆ. ನಾವು ಸಹ ಸ್ಥಳಕ್ಕೆ ಬಂದು ಭೇಟಿ ಮಾಡಿ ನಿಮಗೆ ನಿರಂತರವಾಗಿ ಬೆಂಬಲವನ್ನು ಸೂಚಿಸ್ತೇವೆ. ಅನಿಲ್ ಚಿಕ್ಕಮಾದವರು ನಿಜವಾಗ್ಲೂ ಪ್ರಾಮಾಣಿಕ ರಾಜಕಾರಣಿ ಆಗಿದ್ರೆ, ಸಂವಿಧಾನಬದ್ಧವಾಗಿ ಯಾರಿಗೂ ಕುಡಿಯೋಕ್ಕೆ ತಿನ್ನೋಕ್ಕೆ ಆಸೆ ಆಕಾಂಕ್ಷೆಗಳು ಬಲಿಯಾಗ್ದೇ ಸಂವಿಧಾನಬದ್ಧವಾಗಿ ಆಯ್ಕೆಯಾಗಿ ಬಂದಿದ್ರೆ ಇವತ್ತು ಎಚ್ ಡಿ ಕೋಟೆ ಹಿನ್ನೀರಲ್ಲಿ ಅಕ್ರಮಗಳು ನಡೀತಾ ಇರಲಿಲ್ಲ. ಆ ಅಕ್ರಮದಲ್ಲಿ ನೂರಕ್ಕೆ ಸಾವಿರ ಪಟ್ಟು ಇವರ ಕೈ ವಶ, ಇವರ ಬೆಂಬಲ ಇರುವುದರಿಂದನೇ ಅಲ್ಲಿ ಅಕ್ರಮ ನಡೆಯೋಕ್ಕೆ ಕಾರಣ. ಅಕ್ರಮ ನಡೆದೇನೆ ಮಾನ್ಯ ತಹಸೀಲ್ದಾರ್ ಹೆಂಗೆ ನೋಟಿಸ್ ಇಶ್ಯೂ ಮಾಡ್ತಾರೆ? ಆಮೇಲೆ ಒಂದ್ ಕಡೆ ಅನಿಲ್ ಚಿಕ್ಕಮಾದವ್ರು ಹೇಳ್ತಾರೆ, ಏನಾದರೂ ಇಲ್ಲಿ ಅಕ್ರಮ ರೆಸಾರ್ಟ್ಗಳು ಅಕ್ರಮ ಭೂ ವಶಪಡಿಸ್ಕೊಂಡಿದ್ರೆ, ಯಾರಾದರೂ ಅಕ್ರಮ ಪ್ರವೇಶ ಮಾಡಿದರೆ ಇದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳು ನನ್ನ ಕೈಗೆ ತಂದ್ಕೊಡಿ, ನಾನು ನಾನೇ ಖುದ್ದಾಗಿ ನಿಂತ್ಕೊಂಡು ತೆರವುಗೊಳಿಸ್ತೀನಿ ಅಂತಾರಲ್ಲ, ನಾಚಿಕೆ ಆಗಲ್ವ ನಿಮ್ಗೆ ಅನಿಲ್ ಚಿಕ್ಕಮಾದವ್ರೆ? ನೀವು ಶಾಸಕ ಸ್ಥಾನಕ್ಕೆ ನಿಜವಾಗ್ಲೂ ಪ್ರಾಮಾಣಿಕವಾಗಿದ್ರೆ, ನೀವು ಪ್ರಾಮ್ ನಿಮ್ಮ ತಂದೆ ಮೇಲೆ ನಿಮ್ಗೆ ಅಭಿಮಾನ ಇದ್ರೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಿ. ಯಾಕಂದ್ರೆ ಶಾಸಕರು ಒಂದು ಕ್ಷೇತ್ರದಲ್ಲಿ ಒಂದು ಸಭೆ ಕರೆದಾಗ ಪ್ರತಿಯೊಬ್ಬ ಅಧಿಕಾರಿಗೂ ಕರೆ ಮಾಡಿದ ತಕ್ಷಣ ಅವರು ಫೈಲ್ಗಳ ಸಮೇತ ದಾಖಲಾತಿಗಳ ಸಮೇತ ನಿಮ್ಮ ಅಕ್ಕಪಕ್ಕ ಕೂತ್ಕೊಂಡು ಆಲಿಸ್ತಾರೆ, ನಿಮ್ಮ ಒಂದು ಜನದರ್ಶನಕ್ಕೆ ಸ್ಪಂದಿಸ್ತಾರೆ, ನಿಮಗೆ ಯಾವ ಥರ ದಾಖಲಾತಿಗಳು ಬೇಕು ಅದನ್ನೇ ಅಧಿಕಾರಿಗಳು ಒದಗಿಸ್ತಾರೆ. ಅಂಥ ಕೆಲಸ ಬಿಟ್ಬಿಟ್ಟು ನೀವು ಹೋರಾಟಗಾರರನ್ನೇ ಪ್ರಶ್ನೆ ಮಾಡ್ತೀರಲ್ಲ, ನೀವು ನಿಜವಾಗ್ಲೂ ಪ್ರಾಮಾಣಿಕ ರಾಜಕಾರಣಿ ಅಲ್ಲ. ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ ಅಡ್ಡದಾರಿಲಿ ಬಂದಿರತಕ್ಕಂಥ ರಾಜಕಾರಣಿಗಳಿಗಿಂತ ಮಾತಾಡೋಕ್ಕೆ ಸಾಧ್ಯ. ಅನಿಲ್ ಚಿಕ್ಕಮಾದವರು ಒಂದು ಕಡೆ ಹೇಳಿದ್ರು, ಯಾರು ಈ ಅಕ್ರಮಗಳ ಬಗ್ಗೆ ಮಾತಾಡ್ತೀರಿ, ಎಲ್ಲೋ ಕೂತ್ಕೊಂಡು ಮಾತಾಡೋದಲ್ಲ, ಖುದ್ದಾಗಿ ನನ್ನ ಕ್ಷೇತ್ರದಲ್ಲಿ ಬಂದು ಮಾತಾಡಿ ಅಂತ. ಇದೇ ತಿಂಗಳು ಹನ್ನೆರಡನೇ ತಾರೀಕು ಅಧಿಕಾರಿಗಳು ಸರ್ವೆ ಮಾಡಿ ಆ ಅಕ್ರಮ ಪ್ರವೇಶ ಮಾಡಿರೋದನ್ನ ವಶಪಡಿಸ್ಕೊಳಕ್ ಬರ್ತಾ ಇದ್ದಾರೆ. ದಯಮಾಡಿ ನೀವು ಪ್ರಾಮಾಣಿಕ ರಾಜಕಾರಣಿ ಆಗಿದ್ರೆ ಅನಿಲ್ ಚಿಕ್ಕಮಾದವ್ರೆ, ಈಗೆಲ್ಲ ನೀವು ಹೋರಾಟಗಾರನ ದಾಖಲೆ ಕೇಳಿದ್ರಲ್ವಾ, ಆ ದಾಖಲೆನ ಮುಂದಿಟ್ಕೊಂಡು ಅಧಿಕಾರಿಗಳು ಹನ್ನೆರಡನೇ ತಾರೀಕು ಸರ್ವೆ ಮಾಡಕ್ ಬರ್ತಾ ಇದ್ದಾರೆ. ನೀವು ನಿಜವಾಗ್ಲೂ ಪ್ರಾಮಾಣಿಕ ರಾಜಕಾರಣಿ ಆದ್ರೆ, ನಿಮ್ಮ ತಂದೆಯವ್ರನ್ನ ಹೆಸರು ಉಳಿಸ್ಬೇಕಾಗಿದ್ರೆ, ಸಂವಿಧಾನದ ಬಗ್ಗೆ ನಿಮಗೆ ಗೌರವ ಇದ್ರೆ, ನಿಮ್ಮ ಕ್ಷೇತ್ರದ ಮತದಾರರ ಮೇಲೆ ನಿಮಗೆ ಪ್ರೀತಿ ವಿಶ್ವಾಸ ಇದ್ರೆ, ಅವರ ಒಳಿತಾಗಾಗಿ ನೀವು ರಾಜಕಾರಣ ಪ್ರವೇಶ ಮಾಡಿರೋದೇ ಆದ್ರೆ ಹನ್ನೆರಡನೇ ತಾರೀಕು ಬಂದ್ಬಿಡಿ. ಅಧಿಕಾರಿಗಳು ಪ್ರತಿಯೊಂದು ದಾಖಲಾತಿಗೂ ತೋರಿಸ್ತಾರೆ. ಇದೊಂದೇ ಅಲ್ಲ, ಎಂಟು ಎಕರೆ ಮೂವತ್ತು ಕುಂಟೆ ಒಂದೇ ಅಲ್ಲ, ಏನು ಕಬಿನಿ ಜಲಾಶಯದ ಸುತ್ತು ಹಿನ್ನೀರಲ್ಲಿ ಅಕ್ರಮ ಮಾಡಿದರೆ ಎಲ್ಲವೂ ನಮ್ಮ ಕೈಲಿ ದಾಖಲೆ ಇದೆ, ಎಲ್ಲ ನಮ್ಮ ಹತ್ರ ದಾಖಲೆ ಇದೆ. ಆ ದಾಖಲೆನ ಆವತ್ತೇ ನಾವು ಬಿಡುಗಡೆ ಮಾಡ್ತೀವಿ. ನೀವು ಪ್ರಾಮಾಣಿಕ ರಾಜಕಾರಣಿಗಳಾಗಿದ್ರೆ ಮಾಧ್ಯಮಗಳ ಮೂಲಕ, ನಮ್ಮ ಅಧಿಕಾರಿಗಳ ಮೂಲಕ ನೇರವಾಗಿ ಖುದ್ದಾಗಿ ಬನ್ನಿ ಅಂತ ಈ ಮೂಲಕ ಅನಿಲ್ ಚಿಕ್ಕಮಾದವ್ರಿಗೆ ಸವಾಲಾಗ್ತೇವೆ.